ನಮಸ್ಕಾರ ವೀಕ್ಷಕರೇ, BG plus PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ.
ಕೊಡ್ರಿ ಅಂತೇಳಿ ನಾವು ಮನವಿಯನ್ನು ಕೊಟ್ಟಿದ್ದಾಯ್ತು ಸರ. ಆದ್ರೆ ತಮ್ಮಿಂದ ಸರ್ಕಾರದಿಂದ ನಮ್ಗೆ ಸ್ಪಂದನೆ ಸಿಕ್ಕಿಲ್ಲ. ಇದ್ರಾಗ ಏನು ಅಧಿಕಾರಿಗಳ ನಿರ್ಲಕ್ಷ್ಯ ಐತೋ ಅಥವಾ ಏನೈತಿ ಜನಪ್ರತಿನಿಧಿಗಳ ನಿರ್ಲಕ್ಷ್ಯ ಐತೋ ಗೊತ್ತಿಲ್ಲ. ನಮ್ಮ ದೊಡ್ಡಾಗೆ ನಮಗೆ ಈಗ ಏನೈತೆ ಅಧಿವೇಶನ ನಡೆದದ, ನಮಗೆ ಏನೈತೆ ಈ ಒಂದು ದೊಡ್ಡ ಹೋಬಳಿ ವಿಸ್ತರಣಾ ಕೇಂದ್ರನ ಏನೈತಿ ಘೋಷಣೆ ಮಾಡಿದ ಆದ ಆ ಆದೇಶ ಪ್ರತಿ ತಗೊಂಬಂದ್ರೆ ನಾವು ಏನೈತೆ ನಮ್ಮ ಹೋರಾಟನ ಅಂತ್ಯಗೊಳಿಸ್ತೀವಿ. ಇಲ್ಲ ಅಂದ್ರೆ ನಾವು ಹೋರಾಟದಿಂದ ಹಿಂದೆ ಸರಿಯುವ ಮಾತೇ ಇಲ್ಲ ಸರ್ ನಿಮ್ಮ ಹತ್ರ.
ಹೋಬಳಿ ಕೇಂದ್ರಕ್ಕಾಗಿ ದೋಟಿಹಾಳ ಜನ ಅನಿರ್ದಿಷ್ಟಾವಧಿ ಧರಣಿ. kushtagi ತಾಲೂಕಿನ ದೋಟಿಹಾಳ ಗ್ರಾಮವನ್ನು ಹೋಬಳಿ ವಿಸ್ತರಣಾ ಕೇಂದ್ರವನ್ನಾಗಿ ರಾಜ್ಯ ಸರ್ಕಾರ ಘೋಷಣೆ ಮಾಡಬೇಕು ಎಂದು ಆಗ್ರಹಿಸಿ ದೋಟಿಹಾಳದಲ್ಲಿ ವಿಸ್ತರಣಾ ಕೇಂದ್ರ ಹೋರಾಟ ಸಮಿತಿ ಪ್ರಮುಖರು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಆರಂಭಿಸಿದ್ದಾರೆ. ಗ್ರಾಮದ ಬಸ್ ತಂಗುದಾಣದಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಮಹೇಶ್ ಕಾಳಗಿ ನೇತೃತ್ವದಲ್ಲಿ ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ಸತ್ಯಾಗ್ರಹ ಸೋಮವಾರ ಆರಂಭಿಸಲಾಗಿದೆ. ವಿಷಯ ತಿಳಿದು ಇಂದು ಮಂಗಳವಾರ ತಹಶೀಲ್ದಾರ್ ಅಶೋಕ್ ಶಿಗ್ಗಾಂವಿ ಅವರು ಭೇಟಿ ನೀಡಿ ಧರಣಿ ನಿರತ ಅಹವಾಲು ಸ್ವೀಕರಿಸಿದರು. ಹೋಬಳಿ ಕೇಂದ್ರ ಘೋಷಣೆ ಮಾಡುವುದು ಸರ್ಕಾರದ ಹಂತದಲ್ಲಿದೆ. ತಮ್ಮ ಬೇಡಿಕೆ ಪತ್ರವನ್ನು ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ತಲುಪಿಸುತ್ತೇವೆ ಅಥವಾ ನೇರವಾಗಿ ವಿಧಾನಸಭಾಕ್ಕೆ ತೆರಳಿ ತಮ್ಮ ಪ್ರತಿಭಟನಾ ಮನವಿ ಪತ್ರವನ್ನು ಶಾಸಕರ ಮುಖೇನ ಮುಖ್ಯಮಂತ್ರಿ ಹಾಗೂ ಸಂಬಂಧಿಸಿದ ಇಲಾಖೆಯ ಮಂತ್ರಿ ಕಾರ್ಯದರ್ಶಿಗಳಿಗೆ ಸಲ್ಲಿಸಿದರೆ ಬೇಡಿಕೆಗೆ ಗಂಭೀರತೆ ಬರುತ್ತದೆ, ಜೊತೆಗೆ ಈಡೇರಲು ಸಾಧ್ಯವಾಗುತ್ತದೆ. ಹೀಗಾಗಿ ಹಮ್ಮಿಕೊಂಡಿರುವ ಧರಣಿ ಸತ್ಯಾಗ್ರಹ ಹಿಂಪಡೆದು ಈ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗುವಂತೆ ತಹಶೀಲ್ದಾರ್ ಅಶೋಕ್ ಶಿಗ್ಗಾವಿ ಅವರು ಧರಣಿ ನಿರತರನ್ನು ಮನವೊಲಿಸಲು ಯತ್ನಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಹೇಶ್ ಕಾಳಗಿ ಇತರರು, ಕಳೆದ ಮೂರು ವರ್ಷಗಳಿಂದ ನಿರಂತರವಾಗಿ ದೋಟಿಹಾಳ್ ಹೋಬಳಿ ವಿಸ್ತರಣಾ ಕೇಂದ್ರವನ್ನಾಗಿ ಘೋಷಿಸಲು ಹೋರಾಟ ನಡೆಸುತ್ತಲೇ ಇದ್ದೇವೆ. ಸಾಕಷ್ಟು ಬಾರಿ ಈ ಕುರಿತು ಸರ್ಕಾರಕ್ಕೆ ಮನವಿ ಪತ್ರ ಕೂಡ ಸಲ್ಲಿಸಲಾಗಿದೆ. ಆದರೆ ನಮ್ಮ ಬೇಡಿಕೆಗೆ ಮನ್ನಣೆ ಸಿಗುತ್ತಿಲ್ಲ. ಇತ್ತೀಚೆಗೆ ಹೋರಾಟ ನಡೆಸಿದ ಯಲಬುರ್ಗಾ ತಾಲೂಕಿನ ಬೇವೂರು ಗ್ರಾಮದವರ ಹೋರಾಟಕ್ಕೆ ಮಣಿದು ರಾಜ್ಯ ಸರ್ಕಾರ ಬೇವೂರು ಗ್ರಾಮವನ್ನು ಹೋಬಳಿ ಕೇಂದ್ರವನ್ನಾಗಿ ಘೋಷಣೆ ಮಾಡಿತು. ಕಾರಣ, ನಾವು ಸಲ್ಲಿಸಿದ ಬೇಡಿಕೆಯನ್ನು ಸರ್ಕಾರದ ಹಂತಕ್ಕೆ ತಲುಪಿಸುವಲ್ಲಿ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ. ಹೀಗಾಗಿ ಯಾವುದೇ ಕಾರಣಕ್ಕೂ ನಮ್ಮ ಧರಣಿ ಹಿಂಪಡೆಯುವುದಿಲ್ಲ. ದೋಟಿಹಾಳ ಗ್ರಾಮವನ್ನು ಹೋಬಳಿ ವಿಸ್ತರಣಾ ಕೇಂದ್ರವನ್ನಾಗಿ ರಾಜ್ಯ ಸರ್ಕಾರ ಘೋಷಿಸುವವರೆಗೂ ಧರಣಿ ನಿರಂತರವಾಗಿ ನಡೆಯುತ್ತದೆ ಎಂದು ಸ್ಪಷ್ಟಪಡಿಸಿದರು. ನಮ್ಮ ಜಿಲ್ಲೆಯ ಸಚಿವರು, ಕ್ಷೇತ್ರದ ಶಾಸಕ ಹಾಗೂ ಮಾಜಿ ಶಾಸಕರು ಮುತುವರ್ಜಿ ವಹಿಸಿ ಸದ್ಯ ಆರಂಭಗೊಂಡ ಅಧಿವೇಶನದಲ್ಲಿ ರಾಜ್ಯ ಸರ್ಕಾರದಿಂದ ದೋಟಿಹಾಳ ಗ್ರಾಮವನ್ನು ಹೋಬಳಿ ವಿಸ್ತರಣಾ ಕೇಂದ್ರವನ್ನಾಗಿ ಘೋಷಣೆ ಮಾಡಬೇಕು. ಘೋಷಣೆ ಮಾಡಿರುವ ಆದೇಶ ಪ್ರತಿಯೊಂದಿಗೆ ಬಂದರೆ ನಾವು ಹಮ್ಮಿಕೊಂಡಿರುವ ಧರಣಿ ಸತ್ಯಾಗ್ರಹವನ್ನು ಹಿಂದೆ ಪಡೆಯುತ್ತೇವೆ. ಅಲ್ಲಿಯವರೆಗೆ ವಿಭಿನ್ನ ರೀತಿಯಲ್ಲಿ ನಮ್ಮ ಹೋರಾಟಗಳು ನಿರಂತರ ನಡೆಯಲಿದೆ ಎಂದು ತಹಶೀಲ್ದಾರ್ ಅವರಿಗೆ ತಿಳಿಸಿದರು.
ಈ ವೇಳೆ ಕಂದಾಯ ನಿರೀಕ್ಷಕ ಅಬ್ದುಲ್ ರಜಾಕ್, ಗ್ರಾಮಾಡಳಿತಾಧಿಕಾರಿ ಮೌನೇಶ್ ಮಡಿವಾಳರ್ ಇತರರು ಇದ್ದರು. ಪ್ರತಿಭಟನಾಕಾರರ ಧರಣಿ ಸತ್ಯಾಗ್ರಹ ಇಂದು ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಪ್ರತಿಭಟನೆಯಲ್ಲಿ ಪರಶುರಾಮ್ ಮಿಳಿಗೇರ್, ಶ್ರೀನಿವಾಸ್ ಕಂಟ್ಲಿ ಸೇರಿದಂತೆ ಇತರರು ಪಾಲ್ಗೊಂಡಿದ್ದರು.
ಕೊಡ್ರಿ ಅಂತೇಳಿ ನಾವು ಮನವಿಯನ್ನು ಕೊಟ್ಟಿದ್ದಾಯ್ತು ಸರ. ಆದ್ರೆ ತಮ್ಮಿಂದ ಸರ್ಕಾರದಿಂದ ನಮ್ಗೆ ಸ್ಪಂದನೆ ಸಿಕ್ಕಿಲ್ಲ. ಇದ್ರಾಗ ಏನು ಅಧಿಕಾರಿಗಳ ನಿರ್ಲಕ್ಷ್ಯ ಐತೋ ಅಥವಾ ಏನೈತಿ ಜನಪ್ರತಿನಿಧಿಗಳ ನಿರ್ಲಕ್ಷ್ಯ ಐತೋ ಗೊತ್ತಿಲ್ಲ. ನಮ್ ದೊಡ್ಡಾಗೆ ನಮಗೆ ಈಗ ಏನೈತೆ ಅಧಿವೇಶನ ನಡೆದ, ನಮಗೆ ಏನೈತೆ ಈ ಒಂದು ದೊಡ್ಡ ಹೋಬಳಿ ವಿಸ್ತರಣಾ ಕೇಂದ್ರನ ಏನೈತೆ ಘೋಷಣೆ ಮಾಡಿದ ಆದ ಆ ಆದೇಶ ಪ್ರತಿ ತಗೊಂಬಂದ್ರೆ ನಾವು ಏನೈತೆ ನಮ್ಮ ಹೋರಾಟನ ಅಂತ್ಯಗೊಳಿಸ್ತೀವಿ. ಇಲ್ಲ ಅಂದ್ರೆ ನಾವು ಹೋರಾಟದಿಂದ ಹಿಂದೆ ಸರಿಯುವ ಮಾತೇ ಇಲ್ಲ ಸರ್ ನಿಮ್ಮ ಹತ್ರ. ನಮ್ಮ ವಿನಂತಿ ಸರ್.
ಆಯ್ತು, ಈಗ ಈಗ ನೀವು ಇಲ್ಲಿ ತಗೊಂಡ್ರಲ್ಲ, ಇದನ್ನು ಸರ್ಕಾರಕ್ಕೆ ನಾವು ತಿಳಿಸೋ ವ್ಯವಸ್ಥೆ ಮಾಡ್ತೀವಿ. ತಿಳಿಸ್ತೀವಿ. ಅದು ಮುಂದಿನ ತೀರ್ಮಾನದೊಳಗ ನೀನು ಈ ಶಾಸಕರನ್ನ ಭೇಟಿಯಾಗಿ, ಮಾನ್ಯ ಮಾನ್ಯ ಶಾಸಕರು ಮತ್ತು ಮಾಜಿ ಶಾಸಕರು ಇಬ್ಬರು ಭೇಟಿಯಾಗಿ ನೀವು ಅದನ್ನು ತಿಳಿಸಿ. ಏನು
ನಾವು ಉಪಸದಸ್ಯ ಕೊಡೋದು ಕರ್ಕೊಂಡಿವಿ
ಮಾಡ್ರಿ, ನಾ ಏನ್ ಹೇಳ್ತೀನಿ ಇದನ್ನ ಅದಕ್ಕೆ ನಡೀತಿ. ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮುಟ್ಟಿಸೋ ವ್ಯವಸ್ಥೆ ಮಾಡ್ತೇವೆ. ತಮ್ಮ ಕೂಗ ಕೂಗನ್ನ, ತಮ್ಮ ಮನವಿಯನ್ನ ಸರ್ಕಾರಕ್ಕೆ ಹೋಗ್ಬಿಟ್ಟು ಆ ಮಾಡ್ತೇವೆ.
ಸರ್, ಇದು ನಿಮ್ ಸರ್ಕಾರದ ಹಂತಕ್ಕೆ ಕಳಿಸಿ ಬಿಟ್ಟಿರಿ ಸರ.
ಆದ್ರೆ
ನಿಮ್ಮ ಬಗ್ಗೆ ನಮ್ದು ಅಬ್ಜೆಕ್ಷನ್ ಇಲ್ಲ. ತಾಲೂಕಾ ಮಟ್ಟದ್ದು ಅಥವಾ ಜಿಲ್ಲಾ ಮಟ್ಟದಿಂದ ಅಧಿಕಾರಿಗಳ ಮೇಲೆ ನಮ್ದು ಪ್ರೊಟೆಸ್ಟ್ ಅಲ್ಲ, ಸರ್ಕಾರದ ಮೇಲೆಲ್ಲ ಪ್ರೊಟೆಸ್ಟ್, ನಮ್ಮ ಜನಪ್ರತಿನಿಧಿಗಳ ಮೇಲೆ ನಮ್ ಪ್ರೊಟೆಸ್ಟ್.
ಇರ್ಲಿ ಇರ್ಲಿ,
ಯಾಕಂತಂದ್ರ ನಾವು ಮೂರ್ ವರ್ಷ ಆಯ್ತು ನಮ್ ಹಿಂದ್ ಮಾಡಿದಂತ ಪ್ರತಿ ಹೋರಾಟದಾರ ಏನೈತೆ ಅವ್ರು ತಮ್ಮ ಹೋಬಳಿ ಸ್ಥಾನನಾಗೈತೆ ಘೋಷಣೆ ಮಾಡಿಸ್ಕೊಂಡ್ರು.
ಆಯ್ತು ಆಯ್ತು.
ನಾವ್ ಯಾಕ ಹಿಂದ್ ಬಿದ್ವಿ ಅಂತ
ಇವ ಇವೆಲ್ಲ ಕಾರಣ ಹಾಕಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಕಳ್ಸೋ ವ್ಯವಸ್ಥೆ ಮಾಡ್ತೀನಿ. ನೀವು ನಾ ಯಾಕೆ ಹೇಳ್ತಾರೆ ಅಂದ್ರೆ, ಇಲ್ಲಿ ಸ್ವಲ್ಪ ಇದು ನಾವು ಹೋರಾಟ ಮಾಡಿದ್ರೆ ಇದು ಎಲ್ಲ ಇವತ್ತು ಮನವಿ ಕೊಟ್ಟಿದ್ದು ಇವೆಲ್ಲ ಪೇಪರ್ ಬರ್ತಾವ. ಇವು ತಗೊಂಡೋಗಿ ಸ್ವಲ್ಪ ಬೆಂಗಳೂರು ಹಂತದಾಗ ಸ್ವಲ್ಪ ಪ್ರಯತ್ನ ಮಾಡಿದ್ರೆ ಆಗ್ತೈತಿ. ನಾನು
ಸರ್. ಆಗ್ತದ ನಮಗೂ ಗೊತ್ತು ಸರ. ನೀವು ಕರ್ಕೊಂಡ್ ಹೋಗಂತ ಒಂದ್ ನಿಯೋಗ ಮಾಡ್ರಿ, ನೀವೇ ನಮ್ ಜೊತೆ ಬರ್ರಿ ಸೆಂಟ್ರಲ್ ಸೆಕ್ರೆಟರಿ ತಕ.
ಈಗ ಇವೆಲ್ಲ
ನಮ್ಮಂತ ಜೊತೆ ನೀವು ನಿಮ್ ಜೊತೆ ನಾವ್ ನಿಮ್ ಜೊತೆ ನಾವು ಸಪೋರ್ಟ್ ಕೊಡಕ್ ರೆಡಿ ಅದೀವಿ.
ಈಗ ಅಲ್ರಿ, ನಾನು ಈಗ ಅಧಿವೇಶನ ನಡೀತಿದ್ರಿಂದ ಅಲ್ಲಿ ಎಲ್ಲ ಶಾಸಕರು ಇರ್ತಾರ.
ನಮ್ಮನ್ನ ಕರ್ಕೊಂಡ್ ಹೋಗಾರ ಬೇಕಲ್ಲ ನೀವು.
ಹೋಗಿ ಸ್ವಲ್ಪ ಒತ್ತು ಕೊಟ್ರೆ ಇನ್ನೂ ಸ್ಪೀಡ್ ಆಕೈತಿ.
ಸರ್. ನಾನು ನಿನ್ನೆ ಮೊನ್ನೆ ಶಾಸಕರನ್ನ ಭೇಟಿಯಾಗಿದ್ದೀನಿ ಸರ್. ಅದು ಒಂದು ಪತ್ರ ಮನವಿಯನ್ನು ಕೊಟ್ಟಿದ್ದೀನಿ ಮನವಿನೂ ಕೊಟ್ಟೀನಿ. ನೀವು ತರೋವರೆಗೂ ಹೇಳೋದಿಲ್ಲ ಅಂತ ಅವ್ರಿಗೇನು ಹೇಳಿನಿ ಸರ್. ನೀವೇನೋ ಮಾಡಿ, ನೀವು ನಮ್ಮ ಊರಿಂದ ಎಷ್ಟು ಮಂದಿನ ಕರ್ಕೊಂಡ್ರಿ, ನಂದೇನು ಅಭ್ಯಂತರ ಇಲ್ಲ. ನಾ ಇಲ್ಲಿ ತರೋತನ ಒಬ್ಬನಾದರೂ ಕೊಡ್ತೀನಿ ಸರ್, ನನಗೆ ಅದು ಬೇಕು. ನಮ್ಮ ಊರಿನ ಹಿತಕ್ಕಾಗಿ ಅದು ಆಗ್ಬೇಕು ಅನ್ನೋದು ನನ್ನ ಆಸೆ.
ಆಯ್ತು, ಮಾಡ್ರಿ. ಅಲ್ಲ, ಮಾಡ್ರಿ. ನಾವೇನಿಲ್ಲ, ಇವತ್ತಿಂದ ವಿಸಿಟ್ ಮಾಡಿದ್ದು ನೀವು ನಿಮ್ಮ ಮನವಿ ತಗೊಂಡ್ವಿ. ಮನವಿ ತಗೊಂಡು ಮತ್ತೆ ಸರ್ಕಾರಕ್ಕೆ ಬರ್ದು ಕಳಿಸ್ತೀವಿ ಜಿಲ್ಲಾಧಿಕಾರಿಗಳಿಗೆ. ಇಂಥ ಇದರಲ್ಲಿ ಅವರು ಮಾಡ್ತಾ ಇದ್ದಾರೆ.